ಬರ್ರಿ. ಅಲ್ಲಿ ಬಿಜಾಪುರಲ್ಲೂ ಮೇಡಮ್ ಬರೋಕಿನ್ನ ಮೊದಲೇ ಬಂದಿದ್ದೆ ರೀ. ಇವತ್ತು ಒಂದಿನ ಒಂದಿಷ್ಟು ಜನ ಬರ್ತೀನಿ ಅಂತ ಹೇಳ್ಯಾರ. ಗುಲ್ಬರ್ಗದವ್ರಿ ಮೇಡಮ್.
ಹೌದಾ? ಬರ್ತಾ ಇರ್ತೀವಿ ನಾವು. ಹೌದಾ? ಇಲ್ಲೇ ಇರೋದಾ? ಹಾ, ಇಲ್ಲೇ ಹತ್ರ ಇದೆ. ಅವ್ರ ಲೊಕೇಶನ್ ಶೇರ್ ಮಾಡಿದ ತಕ್ಷಣ ಖುಷಿ ಆಯ್ತು ನನಗೆ. ವಾಕಬಲ್ ಡಿಸ್ಟೆನ್ಸ್.
ಏ ನೀವು ಬರ್ರಿ ಸ್ವಲ್ಪ.
ಫೈನಮ್ಮ.
ತಾನಿ ಬಾ ನೀನಿಲ್ಲಿ.
ಅಯ್ಯೋ,
ಸರ್ ಕಡೆಯಿಂದ ರೀ ಕಟಿಂಗ್.
ಎಲ್ಲ ನೀವು ಹಿಂಗೆ ಮಾಡ್ಬಿಟ್ರೆ ಹೆಂಗೆ ಅಂತ. ಬಾ.
ಮೇಡಮ್ ಬರ್ರಿ.
ಲ್ಯಾಬ್ಸ್.
ಸಾನ್ವಿ ಕೊಡು ಸರ್. ಮಾಮ ಒಳ ಬರ್ರಿ.
ಸೊಸೆ ಕೈಯಾಗ ಬೊಕ್ಕೆ ತಗೊಂಡ್ರಿ.
Thank you.
ಹಾ.
ಸುಧಮ್ಮ ಬರ್ರಿ, ಸುಧಮ್ಮ ಬರ್ರಿ.
Congratulation
ಅಣ್ಣ ಒಬ್ರು ಬಂದ್ರೆ ಚೆನ್ನಾಗದು.
ಲೇಟಾಗಿ ಬರ್ತಾರಿಲ್ರಿ
sir. ಬರ್ಲಿಲ್ವಾ ಸರ್?
ಗೊತ್ತಿಲ್ಲ ಸಂಗೀತ, ಡೌಟ್.
ಮ್ಯಾಮ್? ಬರ್ರಿ ಬರ್ರಿ.
ಶೂಟಿಂಗ್.
ಈ ವಿಡಿಯೋ ನೋಡ್ತಾ ಇದ್ದಂಗಲೇ ನಿಮಗೂ ಗೊತ್ತಾಗಿರುತ್ತೆ ಇದೇನಂತ. ಹೌದು, ನಾವು ಇತ್ತೀಚೆಗಷ್ಟೇ ಡಿಸ್ಕಸ್ ಮಾಡ್ತಾ ಇದ್ವಿ ಬೆಂಗಳೂರಲ್ಲಿ ಒಂದು ಇಳಕಲ್ ಅಂಗಡಿಯ ಮಾಡುವ ಒಂದು ಯೋಚನೆ ಇದೆ ಅಂತ. ಆದರೆ ಇಷ್ಟು ಬೇಗ ಅಂಗಡಿ ಓಪನ್ ಆಗುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಅಂಗಡಿ ಅನ್ನೋದಕ್ಕಿಂತ ಒಂದು ಇಳಕಲ್ ಮನೆ ಅಂತಲೇ ಹೇಳ್ಬೋದು. ಹೌದು, ಮಗ್ಗದ ಮನೆ. ಇಲ್ಲಿ ಇಳಕಲ್ ಸೀರೆ ನಿಮಗೆ ಯಾವ ರೇಂಜಲ್ಲಿ ಬೇಕು, ಏಳ್ನೂರು ಎಂಟುನೂರು ರೂಪಾಯಿಂದ ಹಿಡಿದು ಹನ್ನೆರಡು ಸಾವಿರ ಹದಿನೈದು ಸಾವಿರ ತನಕನೂ ನಿಮಗೆ ಸೀರೆಗಳು ಇಲ್ಲಿ ಸಿಗುತ್ತೆ. ಬೆಂಗಳೂರಿಗಂತೂ ಬೆಂಗಳೂರಿನವರೆಗಂತೂ ಲಾಟ್ರಿ. ನನಗೆ ಅನಿಸುತ್ತೆ, ಛೇ ನಾನು ಹತ್ರದಲ್ಲಿ ಇದ್ದಿದ್ರೆ ಬೇಕಾದಾಗೆಲ್ಲ ಹೋಗಿ ತೊಗೊಳ್ತಿದ್ನಲ್ಲ ಅಂತ ಅನಿಸುತ್ತೆ. ಕಾಟನ್ ಕಲೆಕ್ಷನ್ಸ್ ಅಂತೂ ಅಮೇಝಿಂಗ್, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಎಷ್ಟು ತೊಗೊಳ್ತೀರಾ ಅಂತ ಅನ್ಕೋಬೋದು ನೀವು. ಏನು ಮಾಡಲಿ, ಸೀರೆಗಳು ಒಂದೊಂದು ಒಕೇಶನ್ಗೆ ಹೋದಾಗ ಮತ್ತೆ ಮತ್ತೆ ಹೊಸ ಹೊಸದು ಉಡ್ತಾ ಇರ್ತೀವಿ, ಹಾಗಾಗಿ ಸೀರೆಗಳು ಬೇಕಾಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ. ಐಕಿಯಾ ಪಕ್ಕ ನಾಗಸಂದ್ರ ಮೆಟ್ರೋಯಿಂದ ನಡ್ಕೊಂಡು ಐದು ನಿಮಿಷಕ್ಕೆ ಹೋಗ್ಬೋದು, ಅಷ್ಟು ಒಂದು ಒಳ್ಳೆಯ ಜಾಗದಲ್ಲಿ ಇವರು ಮನೆ ಮಾಡಿದ್ದಾರೆ. ಕಾರಣ ಪುಟ್ಟ ಮಕ್ಕಳಿರೋದ್ರಿಂದ ಅಂಗಡಿ ಮಾಡಿ ಅಂಗಡಿ ನಡೆಸುವಂಥ ಒಟ್ಟು ಒಂದು ರಿಸ್ಕ್ ತೊಗೊಳಕ್ಕೆ ಹೋಗಿಲ್ಲ, ಒಂದು ಮನೆ ಮಾಡಿದ್ದಾರೆ. ಸಂಗೀತನ ದೊಡ್ಡ ಮಗಳು ಅಂದರೆ ಅವಳು ಅವಳು ಕೂಡ ಇನ್ನು ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಮಗು. ಅವಳನ್ನ ಸ್ಕೂಲಿಗೆ ಬಿಜಾಪುರಲ್ಲಿ ಸೇರಿಸಿ ಇವ್ರು ಇಲ್ಲಿರೋಕ್ಕೂ ಆಗಲ್ಲ, ಓಡಾಡ್ಕೊಂಡು ಅಲ್ಲೂ ಇಲ್ಲೂ ಎರಡೂ ಕಡೆ ಬ್ಯಾಲೆನ್ಸ್ ಮಾಡ್ತಾರಂತೆ. ನಿಜವಾಗ್ಲೂ ಕಷ್ಟ ಸಾಧ್ಯ, ಅದು ಹೇಗೆ ಮಾಡ್ತಾರೋ ನೋಡೋಣ. ಬಟ್ ಸೀರೆಗಳಂತೂ ಎನಿ ಟೈಮ್ ನಿಮ್ಗೆ ಇಲ್ಲಿ ಸಿಗುತ್ತೆ. ಇಲ್ಲಿ ಅವರ ಬಂಧುಗಳು ಇಲ್ಲಿರ್ತಾರೆ, ರಿಲೇಟಿವ್ಸ್ ಇರ್ತಾರೆ, ಸಂಗೀತನೂ ಇರ್ತಾರೆ. ನೀವು ಹೋಗಿ ಯಾವಾಗ ಬೇಕಾದರೂ ಹೋಗಿ, ನಾನು ಕೊಟ್ಟಿರೋ ಕಾಂಟ್ಯಾಕ್ಟ್ ನಂಬರ್ನ ಕಲೆಕ್ಟ್ ಮಾಡಿ ಕಾಲ್ ಮಾಡಿ ಹೋಗಿ. ಹಾಗೆ ಲೊಕೇಶನ್ ಕೂಡ ಶೇರ್ ಮಾಡಿರ್ತೀನಿ, ಆ ಲೊಕೇಶನ್ನ ಹಾಕ್ಕೊಂಡು ಕೂಡ ನೀವು ಹೋಗ್ಬೋದು. ಕಾರಣ ಇಷ್ಟೇ, ನನ್ನ ಕುಟುಂಬದವರು ಇನ್ನೂ ಎತ್ತರಕ್ಕೆ ಬೆಳಿಬೇಕು, ಆ ಭಗವಂತ ಅವ್ರಿಗೆ ಇನ್ನೂ ಆಯುಷು ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಆಶೀರ್ವದಿಸಲಿ ಅಂತ ನಾನು ಕೋರ್ಕೋತೀನಿ.
ನಾವು ಕೂಡ ಒಂದು ಚಿಕ್ಕದಾಗಿ ಓಪ್ನಿಂಗ್ ಅಂತ ಮಾಡಿದ್ರಲ್ವ, ನಾವು ಕೂಡ ಹೋಗಿದ್ದು ಅದೇ ಕಾರಣಕ್ಕೆ. ಯಾಕಂದರೆ ನಮ್ಮ ಕುಟುಂಬದವರು ಒಂದು ಮೆಟ್ಲು ಮೇಲತ್ತಿದ್ರು ಅಂದರೆ ನಾವಲ್ಲಿರಲೇಬೇಕು ಅಂತ ಒಂದು ಸಂದರ್ಭ ಇದು. ತುಂಬ ಖುಷಿ ಆಗುತ್ತೆ ಅವರ ಮನೆಯವರ, ಅವರ ಯಜಮಾನ್ರ ವಿಷಯಕ್ಕೆ ತುಂಬ ಸಂತೋಷ ಆಗುತ್ತೆ. ಯಾಕಂದರೆ ಏನೋ ಒಂದು ಸಾಹಸಕ್ಕೆ ಹೆಂಡ್ತಿ ಕೈ ಹಾಕ್ತಿದ್ದಾಳೆ ಅಂದರೆ ಅವರು ಸಪೋರ್ಟ್ ಮಾಡಿದ್ರೆ ಮಾತ್ರ ಅದು ಸಾಧ್ಯ. ಒಳ್ಳೆಯ ಒಂದು ಉದ್ಯೋಗದಲ್ಲಿರೋ ಅವರ ಪತಿ ಇದೆಲ್ಲ ಯಾಕೆ ಮಾಡ್ತೀಯಾ, ಬೇಡ, ಆರಾಮಾಗಿರು ಅಂತ ಕೂಡ ಹೇಳ್ಬೋದಿತ್ತು. ಆದರೆ ಇಲ್ಲ, ಎನ್ಕರೇಜ್ ಮಾ ಎಷ್ಟು ಮಟ್ಟಿಗೆ ಎನ್ಕರೇಜ್ ಮಾಡ್ತಾ ಇದ್ದಾರೆ ಅಂದರೆ ಅವರ ಕೆಲಸನ ಯಾವಾಗೋ ಮೀನ್ಸ್ ಮಾಡ್ಕೊಳ್ಳೋ ರೀತಿಯಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಇವ್ರಿಗೂ ಕೂಡ ಸಪೋರ್ಟ್ ಮಾಡಿಕೊಂಡು ಅಲ್ಲಿಗೂ ಬೆಂಗಳೂರಿಗೂ ಓಡಾಡಿಕೊಂಡು ಕೆಲಸನ ಮಾಡ್ತಾಯಿದ್ದಾರೆ. ನಿಜ ಎಲ್ರಿಗೂ ಈ ಅದೃಷ್ಟ ಇರಲ್ಲ ಅನ್ಕೋತೀನಿ. Thank you. ನಾನು ನನ್ನ vlog ಮೂಲಕ ಮಲ್ಲು ತಾಂಡೇಕರ್ ಸರ್ಗೆ thank you so much. ಯಾಕಂದರೆ ನೀವು ಸಪೋರ್ಟ್ ಮಾಡದೇ ಇದ್ದಿದ್ದರೆ ಇವತ್ತು ಸಂಗೀತ ಈ ಮಟ್ಟಕ್ಕೆ ಬರ್ಲಿಕ್ಕೆ ಸಾಧ್ಯನೇ ಇರಲಿಲ್ಲ. ಮೊದಲನೆಯ ಭೇಟಿ ನಾವು ಇಳಕಲ್ಲಿಗೆ ಹೋದಾಗ ಮೊದಲು ಭೇಟಿ ಆಗಿದ್ದ ಆ ವ್ಯಕ್ತಿಗಳು, ಆ ಮುಗ್ಧತೆ, ಆ ಪ್ರೀತಿ, ಆ ಆತ್ಮೀಯತೆ ಇವತ್ತಿಗೂ ಅದನ್ನೇ ಉಳಿಸ್ಕೊಂಡು ಬಂದಿರುವಂಥ ಈ ದಂಪತಿಗಳು. ನಿಜವಾಗ್ಲೂ ನೀವೆಲ್ಲರೂ ಸಪೋರ್ಟ್ ಮಾಡಿದ್ರೆ ಇನ್ನೂ ಹೆಚ್ಚೆಚ್ಚು ಹೆಚ್ಚು ಕ ನಮ್ಮ gayus glitz ಕುಟುಂಬದವರು ಬೆಳಿ ಬೆಳೀತಾರೆ. ಇದೇ ರೀತಿ ಅಂಗಡಿಗಳನ್ನು ಹಾಕಿ ನಿಮಗೆ ಎನಿ ಟೈಮ್ ಅಲ್ಲಿ ವಸ್ತುಗಳು ಸಿಗೋ ರೀತಿಯಲ್ಲಿ ಅವರು ನೋಡ್ಕೋತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಲೆಕ್ಷನ್ಸ್ ಮಾತ್ರ ನೀವು ಅಲ್ಲಿ ಹೋಗಿ ನೋಡಿದ್ರೆ ನಿಮಗೊಂದು ಐಡಿಯಾ ಬರುತ್ತೆ ಏನು ಅಂತ. ನಮ್ಮ ಮನೆಯವ್ರ ಕೈಯಲ್ಲೇ ರಿಬ್ಬನ್ ಕಟ್ ಮಾಡಿಸಿದ್ರು. ಈಗ ಅದೊಂದು ವಾಡಿಕೆ ಆಗ್ಬಿಡ್ತು ನಮ್ಮ ಕುಟುಂಬದಲ್ಲಿ, ಯಾರೇ ಆದರೂ ನಮ್ಮ ಮನೆಯವ್ರ ಕೈಯಲ್ಲೇ ಕಟ್ ಮಾಡಿಸ್ತಾರೆ, ಅದೇನೋ ಗೊತ್ತಿಲ್ಲ. ಹಾಗೆ ನಾನೇ ಪೂಜೆ ಮಾಡಿದೆ. ಪೂಜೆ ಮಾಡಿ ಅಂದರೆ ಒಂದು ಓಪ್ನಿಂಗ್ ಅನ್ನೋ ರೀತಿಯಲ್ಲಿ ನಾವು ಮಾಡಿದ್ವಿ. ತುಂಬ ಚೆನ್ನಾಗಿ ಅನ್ನಿಸ್ತು. ಯಾಕೆ ಗೊತ್ತಾ, ತುಂಬ ಗಿಜಿ ಗಿಜಿ ಇರಲಿಲ್ಲ. ಹಾಗೆ ಪುಟ್ಟ ಮನೆ ಆಗಿರೋದ್ರಿಂದ ನಮ್ಮ gayus ಕುಟುಂಬದವರು ಎಲ್ಲರೂ ಬರಲಿಕ್ಕೂ ಸಾಧ್ಯ, ಕ ಮೀನ್ಸ್ ಕರೆದು ಅವ್ರನ್ನ ಆದರಿಸಿ ಸತ್ಕರಿಸೋಕೆ ಅಲ್ಲಿ ಸ್ಥಳದ ಅವಕಾಶ ಮೀನ್ಸ್ ತುಂಬ ಕಷ್ಟ ಅನಿಸ್ತಿತ್ತು ಎಲ್ಲರೂ ಕರೆದಿದ್ರೆ. ಹಾಗೆ ಮನೆ ಮುಂಭಾಗದಲ್ಲಿ ಶಾಮಿಯಾನ ಹಾಕಿಸಿ ಹಾಕಿಸಿ ಎಲ್ಲರನ್ನೂ ಕರಿಬೇಕು ಅಂದ್ಕೊಂಡ್ರೆ ಅಲ್ಲಿ ಮೇನ್ ರೋಡ್ ಆಗಿರೋದ್ರಿಂದ ಬ್ಲಾಕ್ ಮಾಡೋ ಹಾಗಿಲ್ಲ ಅಂತೇಳಿ ಓನರ್ ಹೇಳಿದ್ರಂತೆ. ಸೊ ಇದೆಲ್ಲ ಯೋಚನೆ ಮಾಡಿದಾಗ ಬೇಡ, ನಾನೇ ಹೇಳಿದೆ ಆಯಿತು ಪರವಾಗಿಲ್ಲ, ಯಾರೂ ಬೇಜಾರಾಗಲ್ಲ. ಯಾಕಂದರೆ ನೀವೊಂದು ಹೆಜ್ಜೆ ಬೆಳೀತಾ ಇದ್ದೀರಾ, ನಿಮ್ಮ ಬೆಳವಣಿಗೆಗೆ ಎಲ್ಲರೂ ಆಶಿಸ್ತಾರೆ, ದೂರದಿಂದಲೇ ಆಶೀರ್ವದಿಸ್ತಾರೆ. ಆದರೆ ಈಗ ಓನರೇ ಬೇಡ ಅಂದಮೇಲೆ ನೀವು ಇದು ರಿಸ್ಕ್ ತೊಗೋಬೇಡಿ ಅಂತ. ಇದು ಒಂದು ಬಾಡಿಗೆ ಮನೆ, ಮೇನ್ ರೋಡಲ್ಲಿರೋದ್ರಿಂದ ನಿಮಗೂ ಗೊತ್ತಾಗುತ್ತೆ ಬೆಂಗಳೂರಲ್ಲಿ ಬಾಡಿಗೆ ಮನೆ ಅಂದರೆ ಎಷ್ಟು ದುಬಾರಿ ಅಂತ. ಆ ಬಾಡಿಗೆ ಕಟ್ಕೊಂಡು ಎರಡು ಮಕ್ಕಳನ್ನ ಅಲ್ಲಿ ಇಲ್ಲಿ ನಿಭಾಯಿಸ್ಕೊಂಡು, ಗೊತ್ತಿಲ್ಲ ಸಂಗೀತ ಯಾವ ರೀತಿ ಬ್ಯಾಲೆನ್ಸ್ ಮಾಡ್ತಾರೆ ಅಂಥೇಳಿ. ನಾನು ಉಟ್ಟಿರೋದು ಕೂಡ ಇಳಕಲ್ ಸೀರೆ, ಇದೇನೆಂದರೆ ವಿಸ್ಕೋಸ್ ಸೀರೆ, ತುಂಬ ಚೆನ್ನಾಗಿದೆ, ಎಷ್ಟು ಸಾಫ್ಟ್ ಇದೆ, ಎಷ್ಟು ಕಂಫರ್ಟಬಲ್ ಇದೆ. ನಾನು ಬಿಚ್ಚಿದಾಗಲೇ ನನಗೂ ಗೊತ್ತಾಗೋದು ಸೀರೆಗಳು ಹೇಗಿದೆ ಅಂತ. ಹಾಗೆ ನಾನು ಹಾಕಿರೋ ಬ್ಲೌಸ್ ಇಳಕಲ್ ಕುಬ್ಸ ಅಂದರೆ ಕಣ ಅಂತ ಹೇಳ್ತೀವಿ ನಾವು, ಕಣ ಮುಂಚೆ ಕುಬ್ಸ ಅಂತ ಹೇಳ್ತಿದ್ವಿ. ಆ ಕಣ ನಾನು ಹಾಕೊಂಡಿರೋದಿಲ್ಲಿ ಮ್ಯಾಚ್ ಮಾಡಿ.
ನಮ್ಮ ಸಬ್ಸ್ಕ್ರೈಬರ್ಸ್ ಎಷ್ಟು ಒಳ್ಳೆಯವರು ಅಂತ ಹೇಳೋದಕ್ಕೆ ಒಂದು ನಿದರ್ಶನ. ನಾವು ಯಾವುದೇ ಊರಿಗೆ ಹೋಗಲಿ, ಅಲ್ಲಿ ನಮಗೇನಾದರೂ ಒಂದು ನೆರವಿನ ಅವಶ್ಯಕತೆ ಇದೆ ಅಂದಾಗ ನಾವಿದ್ದೀವಿ ಅಂತ ಮುಂದೆ ಬರ್ತಾರೆ. ಅದು ತುಂಬ ಸಂತೋಷ ಆಗುತ್ತೆ. ನಿಮ್ಮ ಪ್ರೀತಿಗೆ ನಾನು ನಿಜವಾಗ್ಲೂ ಚಿರಋಣಿ. ಇಲ್ಲಿ ಸಂಗೀತ ಈ ಬೆಂಗಳೂರಲ್ಲಿ ಒಂದು ಮನೆ ಮಾಡಬೇಕು ಅಂತಿದ್ದಾರೆ, ಹುಡುಕ್ತಾ ಇದ್ದಾರೆ ಅಂತ ಹೇಳಿದ ತಕ್ಷಣ ನಮ್ಮ ಸಬ್ಸ್ಕ್ರೈಬರ್ ಹಾಗೆ ಭೂಮಿ ಆರ್ಗ್ಯಾನಿಕ್ಸ್ ಅಂತ ಒಂದು ಅಂಗಡಿ ಮಾಡಿರುವಂಥ ರಮ್ಯಾ ರಾಜು ಅವರು, ಅವರ ಪತಿ ಇಬ್ಬರೂ ಇಮ್ಮಿಡಿಯೇಟ್ಲಿ ಪಾಪ ಇವ್ರ ಜೊತೆಗೆ ಓಡಾಡಿ ಇಡೀ ದಿನ ಓಡಾಡಿ ಇವ್ರಿಗೊಂದು ಬಾಡಿಗೆ ಮನೆ ಹುಡ್ಕೋದ್ರಲ್ಲಿ ನೆರವು ಮಾಡಿದ್ದಾರೆ. ಅವ್ರಿಗೂ ಕೂಡ ವ್ಲಾಗಲ್ಲಿ ನಾನು thanks ಹೇಳ್ತೀನಿ. ಅಷ್ಟೇ ಅಲ್ಲದೆ ನಿಜ ಹೇಳ್ತೀನಿ, ಒಂದು ಹೊಸ ಶಾಪ್ ಸಿಕ್ಕಿದೆ, ಬ್ರಾಸ್, ಪೂರ್ತಿ ಕಂಚು ಹಿತ್ತಾಳೆ ಇದರ ಐಟಮ್ಸ್ ಇರುವಂಥ ಒಂದು ಅಂಗಡಿ. ಅದು ರಮ್ಯಾ ಅವ್ರ ಯಜಮಾನ್ರದ್ದು ನಮಗೆ ಗೊತ್ತೇ ಇರಲಿಲ್ಲ. ನಾನು ಅದನ್ನೇ ಹೇಳಿದೆ, ನಾವು ಎಷ್ಟು ಹುಡುಕ್ತಿರ್ತೀವಿ ನೀವು ಹೇಳಿಲ್ಲ ಅಂತ. ಸೊ ನೆಕ್ಸ್ಟ್ ಟೈಮ್ ಅಲ್ಲಿಗೆ ಹೋಗೋಣ, ಅಲ್ಲೂ ಒಂದು ಪುಟ್ಟ vlog ಕೂಡ ನೆಕ್ಸ್ಟ್ ಟೈಮ್ ಮಾಡ್ತೀನಿ. ಈಗ ಹೋಗಿ ಸಾಧ್ಯವಾಗಲಿಲ್ಲ. ಬನ್ನಿ vlog ಕಂಪ್ಲೀಟ್ ನೋಡಿ.
Congratulations, all the best.
S Ramya ನಿಮಗೆಲ್ಲ ಗೊತ್ತಿದ್ದಾರೆ, ರಾಜಾಜಿನಗರಲ್ಲಿ ರಮ್ಯಾ ಅವ್ರದ್ದು organic ಶಾಪ್ ಇದೆ. ಸೊ ವಿಸಿಟ್ ಮಾಡಿ, ನಮ್ಮ ಎಷ್ಟೊಂದು ಪ್ರಾಡಕ್ಟ್ಸ್ ಕೂಡ ಸಿಕ್ಕತ್ತೆ. ಸಂಗೀತ, ಏನು ಹೇಳಕ್ ಇಷ್ಟಪಡ್ತೀರಿ ಸಬ್ಸ್ಕ್ರೈಬರ್ಸ್ಗೆ?
ಎಲ್ರಿಗೂ ಆ್ಯಕ್ಚುಲಿ ಬೆಂಗಳೂರವ್ರೆ ಮ್ಯಾಮ್, ಎಲ್ಲರೂ ಶಾಪ್ ಯಾವಾಗ ಮಾಡ್ತೀರಾ ಇದನ್ನ ಕಾಯ್ತಿದ್ರು. ನಿನ್ನೆ ಜಸ್ಟ್ ಒಂದು ನಾವು ಮೆಸೇಜ್ ಹಾಕಿದ್ದಕ್ಕನ ಖುಷಿ ಆಯ್ತು ಅಂತ ಎಲ್ಲರೂ ಕಾಲು ಮೆಸೇಜ್ ಬಂದಿದಾವು.
ಹೌದು.
ಈಗ ಸದ್ಯಕ್ಕೆ ನಾವು ಇನ್ನೂ ಸ್ವಲ್ಪ ಸ್ಟಾಕ್ ಇವತ್ತು ಇನ್ನು ನಾಳೆ ಎರಡು ಮ್, ಬರ್ತೈತ್ರಿ.
ಹ್ಮ್
ಬೆಂಗಳೂರಲ್ಲಿ ಮಾಡಿದ್ದು ಗೊತ್ತಿಲ್ಲ ಮ್ಯಾಮ್, ಮುಂದೆ ಹೆಂಗ್ ಹೋಗ್ತೈತಿ ಅಂತ ಗೊತ್ತಿಲ್ಲ.
ಸೊ ಜೂನ್ ಫಸ್ಟ್ ವೀಕಲ್ಲಿ ಎಲ್ಲ ಫುಲ್ ಸ್ಟಾಕ್ ಬಂದಿರುತ್ತೆ.
ಇದೆ ಇದೇ ವೀಕ್ ಎರಡು ಮೂರು ದಿನದಲ್ಲೇ ಕವರ್ ಆಗ್ತೈತ್ರಿ ಎಲ್ಲ ಸ್ಟಾಕ್ಸ್ ರೀ, ಬರ್ತೈತಿ.
ಓಕೆ. ಹ್ಮ್
ಮುಂದೆ ಅಲ್ಲಿ ಮಾತ್ರ ನಾನು ಚೆನ್ನಾಗಿ ನೆಕ್ಸ್ಟ್ ಮ್ಯಾಮ್ ಬಂದಿದ್ದಾಗಿಂತೂ ವಿಡಿಯೋ ಹೋದಾಗಿಂತೂ ಇನ್ನೂ ಹೆಚ್ಚಿಗೆ ಆಗ್ಯಾರ ಆಫ್ಲೈನ್ ಕಸ್ಟಮರ್ಸ್.
ಅಲ್ಲೇ ಇಳಕಲ್ ಸೀರೆ ಹೋಗ್ತಾ ಇದೆ ಅಂದ್ರೆ ಬೆಂಗಳೂರಲ್ಲಿ ಇಳಕಲ್ ಸೀರೆ ಯಾವ ರೀತಿ ಖರ್ಚಾಗ್ಬೋದು ಯೋಚನೆ ಮಾಡಿ. ನಮ್ಮ ಸಬ್ಸ್ಕ್ರೈಬರ್ಸ್ ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ.
ಹಾ ಹಾ ಹೋಗ್ತೈತ್ರಿ ಮ್ಯಾಮ್. ಇದೇ ಕಾಯ್ತಿದ್ದೀರಿ ನಾವು, ಯಾವಾಗ ಶಾಪ್ ಮಾಡ್ತೀರಾ ಶಾಪ್ ಮಾಡ್ತೀರಾ ಅಂತ ಕಾಯ್ತಿದ್ದೀರಿ. ಆನ್ಲೈನ್ಕಿಂತ ಆಫ್ಲೈನ್ ಜಾಸ್ತಿ ಹೋಗ್ತೈತಿ ಅಂತ ನಮ್ದು ಎಕ್ಸೆಪ್ಟೇಷನ್ಸ್ ಐತ್ರಿ.
ಹೌದು, ಕರೆಕ್ಟ್.
ನೋಡ್ಬೇಕ್ರಿ ಮ್ಯಾಮ್ ಏನಾಗ್ತೈತಿ.
ನಿಮ್ದು ಒಂದು ಹಿಂಟ್ ಕೊಟ್ಬಿಡಿ, ಯಾವ ರೇಂಜಿಂದ ಯಾವ ರೇಂಜ್ವರೆಗೂ ಸೀರೆ ಸಿಕ್ಕುತ್ತೆ ನಿಮಗೆ ನಿಮ್ಮಲ್ಲಿ ಅಂತ.
ನಮ್ದು actually seven fifty eight hundred ಇಂದ ರೀ ಮೇಡಮ್ ರೀ ಇಟ್ಕೊಂಡು ಈಗ ಹತ್ತು ಸಾವಿರದ ಹನ್ನೆರಡು ಸಾವಿರ ಹದಿಮೂರು ಸಾವಿರವರೆಗೂ ಐತ್ರಿ ಸದ್ಯಕ್ಕೆ. ಹ್ಯಾಂಡ್ಲೂಮ್ ಅಂತಂದ್ರೆ ಹದಿನೈದು ಹದಿನಾರು ಸಾವಿರವರೆಗೂ ಐತ್ರಿ ಸದ್ಯಕ್ಕೆ ಸ್ಟಾಕ್ ರೀ.
ರೇಷ್ಮೆ. ಹ್ಮ್ ಹ್ಮ್ ಓಕೆ, ಕಾಟನ್ ನೋಡೋರಿಗೆ ಕಾಟನ್ನು.
ಹಾಂ ರೀ, ಸ್ಟಾಕ್ ಐತ್ರಿ. ಕಾಟನ್ನು, ರೇಷ್ಮೆ, silk, silk by cotton, cotton by ಎಲ್ಲ ಐತ್ರಿ.
ಹ್ಮ್ ಹ್ಮ್
ಸದ್ಯಕ್ಕೆ ಸ್ಟಾಕ್ ಅಂತೂ ಎಲ್ಲ ಐತ್ರಿ.
ಹ್ಮ್
ಇನ್ನೂ ಬರೋದೂ ಐತಿ ಎರಡು ದಿನದೊಳಗೆ ರೀ.
Okay, thank you.
ಹಾಂ.
Hello, ನಮಸ್ಕಾರ ಎಲ್ರಿಗೂ. ನಾನು Gayatri, welcome to my channel Gayu's Glitz. ನಾನು ಇಳಕಲ್ ಬಂದಿದ್ದೀನ, ಬಿಜಾಪುರ ಬಂದಿದ್ದೀನ, ಒಟ್ಟ ಸಂಗೀತನ ಸೀರೆ ಇದೆ ಅಂತ ನಿಮಗೆ ಗೊತ್ತಾಗ್ತಾ ಇದೆ. ನಾವು ಇತ್ತೀಚೆಗಷ್ಟೇ ಒಂದು ಹಿಂಟ್ ಕೊಟ್ಟಿದ್ವಿ, ಸದ್ಯಕ್ಕೆ ಸಂಗೀತ ಅವರು ಬೆಂಗಳೂರಲ್ಲಿ ಅಂಗಡಿ ಮಾಡ್ಬೇಕಂತ ಯೋಚನೆ ಮಾಡ್ತಾ ಇದಾರೆ ಅಂತ ಹೇಳಿದ್ವಿ. ಆದ್ರೆ ದೇವರ ಆಶೀರ್ವಾದ ಎಷ್ಟು ಬೇಗ ಅಂದ್ರೆ ನಾವು ಬಿಜಾಪುರಿಂದ ಬಂದು ಒಂದು ತಿಂಗಳು ಕೂಡ ಆಗ್ಲಿಲ್ಲ, ಒಂದು ಮನೆ ಹುಡುಕಿ ಅದು ಮನೆ ಕೂಡ ಕನ್ಫರ್ಮ್ ಮಾಡಿ ಆ ಮನೆಯಲ್ಲೇ ಇವತ್ತು ಇಳಕಲ್ ಸೀರೆನ ಇಟ್ಟಿದ್ದಾರೆ ಸಂಗೀತ ಅವರು. ಏನಕ್ಕೆ ಅಂದ್ರೆ ನಮ್ಮ ಬೆಂಗಳೂರು ಸಬ್ಸ್ಕ್ರೈಬರ್ಸ್ ಇಷ್ಟು ಸಪೋರ್ಟ್ ಮಾಡಿದ್ದಾರೆ ಮೊದಲನೇ ದಿನದಿಂದಲೂ. ಅಷ್ಟು ಜನಕ್ಕೆ ಸೀರೆ ಅಲ್ಲಿ ಆನ್ಲೈನ್ ಕಳಿಸೋದ್ಕಿಂತ ಬಂದು ನೋಡಿ ತಗೊಂಡು ಹೋಗ್ಲಿ, ಬರೋರಿಗೆ ಅನುಕೂಲ ಆಗ್ಲಿ ಅಂತ ಯೋಚನೆ ಮಾಡಿ ಗಂಡ ಹೆಂಡತಿ ಪುಟ್ಟ ಮಕ್ಕಳನ್ನ ಇಟ್ಕೊಂಡು ತುಂಬಾ ಕಷ್ಟ ಇವಾಗ ನನಗೆ ಗೊತ್ತು. ಯಾಕಂದ್ರೆ ಇವಾಗ ಪುಟ್ಟ ಇನ್ನು ಮಗಳದು ನರ್ಸರಿ ಏಜು, ಇನ್ನ ಮಗು ಒಂದ್ ವರ್ಷದ್ದು, ಈ ಮಕ್ಕಳನ್ನ ಇಟ್ಕೊಂಡು ಬಿಸ್ನೆಸ್ ಮಾಡೋದು ಎಷ್ಟು ಕಷ್ಟ ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತು. ಆದ್ರೂ ಏನೋ ಒಂದು ಎಲ್ರಿಗೂ ಒಳ್ಳೇದಾಗತ್ತೆ, ನಮಗೂ ಅದರಿಂದ ಒಳ್ಳೇದಾಗತ್ತೆ ಅಂತ ಯೋಚನೆ ಮಾಡಿ ನಾನು ಇವಾಗ ಕರೆಕ್ಟಾಗಿ ಹೇಳ್ತೀನಿ. ಐಕ್ಯಾಗ್ ಬಂದ್ರೆ, ಐಕ್ಯ ನೀವು ತಲುಪೋಕೆ ತುಮಕೂರು ರೋಡಲ್ಲಿ ಬಂದ್ರೆ ನೀವು ಐಕ್ಯ ತಲುಪೋಕೆ ಮುಂಚೆನೆ ನಿಮ್ಗೆ ರೈಟ್ ಸೈಡಲ್ಲಿ ಒಂದು ಕ್ರಾಸ್ ಸಿಗುತ್ತೆ. ಐಕ್ಯ ಎಡಭಾಗದಲ್ಲಿ ಒಂದು ಕ್ರಾಸ್ ಇದೆ. ಆ ಕ್ರಾಸ್ ಅಲ್ಲಿ ಬಂದ್ರೆ ನಿಮ್ಗೆ ಪಾರ್ಕ್ ಕಾಣಿಸುತ್ತೆ. ನೀವು ಅಲ್ಲಿ ಬಂದು ಸಂಗೀತ ಅವರಿಗೆ ಕಾಲ್ ಮಾಡಿದ್ರೆ ಅಡ್ರೆಸ್ ಹೇಳ್ತಾರೆ, ಅಥವಾ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಲೊಕೇಶನ್ ಕೊಟ್ಟಿರ್ತೀನಿ, ಆ ಲೊಕೇಶನ್ ಮೂಲಕ ನೀವು ಅವ್ರನ್ನ ರೀಚ್ ಆಗ್ಬೋದು. ಸಿಕ್ಕಾಪಟ್ಟೆ ಕಲೆಕ್ಷನ್ ಇದೆ, ನೀವು ಒಂದು ರೌಂಡ್ ನೋಡಿ ಏನೆಲ್ಲ ಇದೆ ಅಂತ. ಕಾಟನ್ನು, ರೇಷ್ಮೆ ಪ್ರತಿಯೊಂದು ಕಲೆಕ್ಷನ್ ಇದೆ. ಆಮೇಲೆ ಸಂಗೀತ ಅವ್ರನ್ನೂ ಕೇಳೋಣ ಏನೆಲ್ಲ ಸೀರೆಗಳು ಇಲ್ಲಿ ಇಟ್ಟಿದ್ದಾರೆ ಅಂತ ತಿಳ್ಕೊಳ್ಳೋಣ ಕೂಡ. ನಿಮ್ಮ ಸಪೋರ್ಟ್ ಇದ್ರೆ ಇನ್ನು ಈ ಥರ ಎಲ್ಲರೂ ಬೆಳೀಲಿಕ್ಕೆ ಒಂದು ದಾರಿ ಆಗತ್ತೆ. ಇದೇ ರೀತಿ ಪ್ರೀತಿ ಕೊಡಿ, ಇದೇ ರೀತಿ ಸಪೋರ್ಟ್ ಮಾಡಿ. ಮಗ್ ಬರೀ ನೀವು ಸಂಗೀತ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಥವಾ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತ ಅನ್ಕೋಬೇಡಿ. ಇಂಡೈರೆಕ್ಟ್ ಆಗಿ ಮಗ್ಗಗಳಲ್ಲಿ ಕೆಲಸ ಮಾಡುವಂಥ ನೇಕಾರರಿಗೆ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ. ಹೌದು, ಮಗ್ಗದ ಸೀರೆಗಳಾಗ್ಲಿ ಇವತ್ತು ನಶಿಸ್ ಹೋಗಿದೆ. ಕಾಟನ್ ಸೀರೆಗಳನ್ನೇ ಇಷ್ಟಪಡ್ತಾ ಇಲ್ಲ ಜನ, ಹಂಗಾಗಿದೆ. ಆದ್ರೆ ಕಾಟನ್ ಸೀರೆಯಲ್ಲೂ ಹೀಗೂ ಸಿಕ್ಕತ್ತಾ ಅನ್ನೋ ರೀತಿಯಲ್ಲಿ ಸೀರೆಗಳನ್ನ ನೇಯಿಸಿದ್ದಾರೆ. ಸೊ ಬನ್ನಿ ಇವತ್ತು ಸಂಗೀತ ಅವರ ಕಲೆಕ್ಷನ್ಸ್ ಏನೆಲ್ಲ ಇಲ್ಲಿ ಇದೆ ಬೆಂಗಳೂರಲ್ಲಿ ಅಂತ ನೋಡಿ. ರೀಸೆಂಟಾಗಿ ತೋರಿಸಿದ್ವಿ ನಿಮ್ಗೆ ಅವ್ರ ಹತ್ರ ಯಾವ್ಯಾವ ಸೀರೆ ಸಿಗುತ್ತೆ ಅಂತ. ಅದಕ್ಕಿಂತ ಅದ್ಭುತವಾದ ಕಲೆಕ್ಷನ್ಸ್ ಇಲ್ಲಿದೆ. ಸೊ ನಾನೇ ತೋರಿಸ್ತೀನಿ, ಕೆಲವೊಂದು ನನಗೆ ಇಷ್ಟ ಆಗಿರೋದನ್ನ ತೋರಿಸ್ತೀನಿ, ನೋಡ್ತಾ ಹೋಗಿ. ಹಾಗೆ ನಾನು ಉಟ್ಟಿರೋದು ಕೂಡ ವಿಸ್ಕೋಸ್ ಇಳಕಲ್ ಸೀರೆ ಇದು, ಒಂದೂವರೆ ಸಾವಿರ ಇದು. ಮೊನ್ನೆ ಬಿಜಾಪುರಕ್ಕೆ ಹೋದಾಗ ನಾನು ಹೇಳಿದೆ ಒಂದು ನಾಲ್ಕೈದು ಸೀರೆ ತೊಗೊಂಬಂದಿದ್ದೀನಿ ಅಂತ. ಎರಡನೇ ಸೀರೆ ಉಟ್ಟಿದ್ದೀನಿ. ಒಂದು ನಿನ್ನೆ ಅಮ್ಮ ಎತ್ಕೊಂಡೋದ್ರು, ಅವ್ರು ಉಟ್ಟಾಗೂ ತೋರಿಸ್ತೀನಿ ನಿಮ್ಗೆ ಯಾವ ಸೀರೆ ಅಂತ ಹೇಳಿ. ಸೊ ಇವತ್ತು ಇಲ್ಲಿಗೆ ಬಂದ್ಮೇಲೆ ಬರಿಗಾಯಲಂತೂ ಹೋಗಕ್ಕೆ ಸಾಧ್ಯ ಇಲ್ಲ. ಕಾಟನ್ ಸೀರೆಗಳಾಗ್ಲಿ ರೇಷ್ಮೆ ಸೀರೆಗಳಾಗ್ಲಿ ನೋಡ್ಕೊಂಡು ಯಾವ್ದು ಇಷ್ಟನೋ ತೊಗೊಂಡು ಹೋಗೋಣ ಅಂತಾನೆ ಅನ್ಕೊಂಡಿರೋದು. ಬನ್ನಿ ಕಂಪ್ಲೀಟಾಗಿ vlog ನೋಡಿ, ಅಡ್ರೆಸ್ ಕೂಡ ಲಾಸ್ಟಲ್ಲಿ ಕೊಟ್ಟಿರ್ತೀನಿ ನಾನು. Thank you. So address ಹೇಳೋದಾದ್ರೆ ನಾಗಸಂದ್ರ ಮೆಟ್ರೋ ಸ್ಟೇಷನ್ ಎಕ್ಸಾಕ್ಟ್ ಅದ್ರ ಪಕ್ಕದಲ್ಲೇ ಇದೆ.
ವಾಕಬಲ್.
ನೀವು ವಾಕೇಬಲ್ ಡಿಸ್ಟೆನ್ಸ್, ಮೆಟ್ರೋ ಇಳಿದ್ರೆ ನೀವು ವಾಕೇಬಲ್ ಡಿಸ್ಟೆನ್ಸಲ್ಲಿ ಅವ್ರ ಮನೆಗೆ ರೀಚ್ ಆಗ್ಬೋದು. ಮನೆ ಯಾಕೆ ಅಂತ ಅನ್ಕೋಬೋದು, ಒಂದು ಅಂಗಡಿ ಮಾಡ್ಬೋದಿತ್ತಲ್ಲ, ಮಂಚಿ ಸರ್ ಅಂಗಡಿ ಮಾಡಿದ್ರು, ಎಲ್ಲ ಅಂಗಡಿಗಳಿದೆ, ಇವರು ಮಾಡ್ಬೋದಿತ್ತು ಅಂತ ಅನ್ಕೋಬೋದು. ಆದ್ರೆ ಒಂದು ಯೋಚನೆ ಮಾಡಿ, ಸಿಟಿಗಳಲ್ಲಿ ಒಂದು ಅಂಗಡಿ ಮಾಡ್ಬೇಕಂದ್ರೆ ಒಂದು ಅದು ಎಷ್ಟು ಸಾವಿರ ಬಾಡಿಗೆ ಕೇಳ್ತಾರೋ ಗೊತ್ತಿಲ್ಲ. ಆ ಬಾಡಿಗೆ ಹೊರೆ ಎಲ್ಲ ನಿಮ್ಮ ಮೇಲೆ ಹಾಕ್ಬೇಕಾಗತ್ತೆ. ಯಾಕಂದ್ರೆ ಬಾಡಿಗೆ ಅವ್ರು ಕಟ್ ಕಷ್ಟಪಟ್ಟು ಬಾಡಿಗೆ ಕಟ್ಟಬೇಕು. ಪುಟ್ಟ ಮಕ್ಕಳನ್ನ ಇಟ್ಕೊಂಡು ಇಲ್ಲಿಂದ ಅಲ್ಲಿಗೆ ಹೋಗಿ ಕುತ್ಕೊಂಡು ಬಿಸ್ನೆಸ್ ಮಾಡಿ ಟೈಮಿಗೆ ಸರಿಯಾಗಿ ಬರೋಕ್ಕಾಗಲಿಲ್ಲ ಅಂದ್ರೆ ನೀವು ಬಂದು ಕಾಯ್ಬೇಕಾಗತ್ತೆ. ಇದೆಲ್ಲ ನೋಡಿ ಯೋಚನೆ ಮಾಡಿ, ನಿಮಗೂ ಹೊರೆ ಆಗಬಾರ್ದು, ಅವ್ರಿಗೂ ತೊಂದರೆ ಆಗಬಾರ್ದು ಅನ್ನೋ ರೀತಿಯಲ್ಲಿ ಒಂದು ಡಬಲ್ ಬೆಡ್ರೂಮ್ ಮನೆನ ತಗೊಂಡು ಮನೆಯಲ್ಲಿ ಕಂಪ್ಲೀಟ್ ಸ್ಟಾಕ್ನ ನೀಟಾಗಿ ಅರೇಂಜ್ ಮಾಡಿದ್ದಾರೆ. ನಿಮ್ಗೆ ಯಾವ ಶಾಪ್ಗೂ ಇದು ವ್ಯತ್ಯಾಸ ಇಲ್ಲ, ಅಷ್ಟು ಚೆನ್ನಾಗಿದೆ.
ಸೊ ಬಂದರೆ ನಿಮಗೂ ಒಂದು ಐಡಿಯಾ ಬರುತ್ತೆ. ಬೆಂಗಳೂರಲ್ಲಿ ಇರೋದ್ರಿಂದ, ಮೆಟ್ರೋ ಸ್ಟೇಷನ್ ಪಕ್ಕದಲ್ಲೇ ಇರೋದ್ರಿಂದ ನಿಮಗೆ ಆರಾಮಾಗಿ ರೀಚಬಲ್ ರೀಚಬಲ್ ಪ್ಲೇಸ್ ಇದು. ಬಂದು ನೋಡಿ ಅಂತ ಹೇಳ್ತೀನಿ. ಹಾಗೆ ಸೀರೆ ಬಗ್ಗೆ ಹೇಳಿದೆ, ನಾನು ಹಾಕಿರೋದು ಕುಪ್ಸ. ನಮ್ಮ ಸೈಡ್ ಇದನ್ನು ಕುಪ್ಸ ಅಂತ ಕರಿತೀವಿ. ಈ ಥರದ್ದು ಥ್ರೆಡ್ ನೂಲಲ್ಲಿ ನೇಯ್ದಿರುವಂಥ ಬ್ಲೌಸ್ಗಳು. ಈ ಬ್ಲೌಸ್ಗಳು ಕೂಡ ಸುಮಾರು ಕಲೆಕ್ಷನ್ಸ್ ಇದೆ, ವೆರೈಟಿ ಕಲೆಕ್ಷನ್ಸ್ ಇದೆ. ಶ್ರಾವಣ ಹತ್ರ ಬಂತು, ಎಲ್ರಿಗೂ ಸೀರೆ ಬೇಕು, ಬ್ಲೌಸ್ ಬೇಕು ಈಗ ಅಲ್ವಾ? ಸೊ ಎಲ್ಲದನ್ನು ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ನೀವು ನೋಡ್ತಾ ಇದ್ರಲ್ಲ ರೇಷ್ಮೆ ಸೀರೆ, ಇದು ಟೆಂಪಲ್ ಬಾರ್ಡರ್ ರೇಷ್ಮೆ ಸೀರೆ. ನಾನೊಂದು ಎರಡು ಸೀರೆ ಉಟ್ಟಿದ್ದೀನಿ, ಬಟ್ ಅದರಲ್ಲಿ ಇವಾಗ ಎಷ್ಟು ಡಿಸೈನ್ ಬಂದಿದೆ ನೋಡಿ. ಇವಾಗ ಸ್ಟ್ರೈಪ್ಸ್ ಬಂದಿದೆ, ಹಾರಿಸಾಂಟಲ್ ಸ್ಟ್ರೈಪ್ಸು. ನಾನು ಇದರಲ್ಲಿ ಚೆಕ್ಸ್ ತೊಗೊಂಡಿದ್ದೀನಿ ಒಂದು, ಇನ್ನೊಂದು ಪ್ಲೇನ್, ಅದು ಗ್ರೀನ್ ಕಲರ್ ಪ್ಲೇನ್ ಅಲ್ಲ ನಾನು ಉಟ್ಟಿರೋದು.
ಹಾಂ ರೀ ಮ್ಯಾಮ್, ಬಾಟಲ್ ಗ್ರೀನ್ ರೀ.
ಹಾಂ, ಗ್ರೀನು ಒಂದು ಗ್ರೀನು, ಬಾಟಲ್ ಗ್ರೀನ್ ಅಂದರೆ ಅದು ಬ್ಲ್ಯಾಕ್ ಅನ್ಸ್ಬಿಡುತ್ತೆ ನೋಡೋಕೆ, ಅಷ್ಟು ಚೆನ್ನಾಗಿದೆ ಸೀರೆ ಅದು. ಇದೇ ರೇಷ್ಮೆ ಸೀರೆ ನಾನು ತೊಗೊಂಡಿದ್ದೆ, ಎರಡು ರೇಷ್ಮೆ ಸೀರೆ. ಸೊ ಸಿಕ್ಕಾಪಟ್ಟೆ ವೆರೈಟಿ ಬಂದಿದೆ ರೇಷ್ಮೆ ಸೀರೆಯಲ್ಲಿ. ಓ, ಪೋಚಂಪಲ್ಲಿ ಪ್ರಿಂಟ್ಸಾ?
ಹಾಂ, ಇಕ್ಕತ್ತು ಪೋಚಂಪಲ್ಲಿ ಪ್ರಿಂಟ್.
ಇಳಕಲ್ಲಲ್ಲಿ ಪೋಚಂಪಲ್ಲಿ ಪ್ರಿಂಟ್ಸ್ ನೋಡ್ಬೋದು ನೀವಿಲ್ಲಿ. ಸೊ ನಿಮ್ಗೆ ಯಾವ ರೇಂಜಲ್ಲಿ ಬೇಕು ಇದು ನೋಡಿ, pure ಸಿಲ್ಕು ಇಳಕಲ್ ರೇಷ್ಮೆ ಸೀರೆ, ಪೋಚಂಪಲ್ಲಿ ಪ್ರಿಂಟ್ಸ್ ಇರೋದು. ಅವರು ಮುಂಚೆ ಈ ರೇಟಿಗೆ ಪ್ಲೇನ್ ಸೀರೆ ಸಿಗ್ತಾ ಇತ್ತು, ಇವಾಗ ಸ್ಟ್ರೈಪ್ಸ್ ಕೂಡ ಬಂದಿದೆ ಚೆನ್ನಾಗಿ. ಓ, ಚೆಕ್ಸು ಅಲ್ಲ, ಇಲ್ಲಿ ನೋಡ್ಬೋದು ನೀವು, ಚೆಕ್ಸ್ ಬಂದಿದೆ ಪೂರ್ತಿ.
ಇದು ಜರಿ ರೀ, ಜರಿ ರೀ. ಈ ಆ್ಯಕ್ಚುಲಿ ಬೆಂಗಳೂರು ಓಡೋದು ಜಾಸ್ತಿ ಅಂದರೆ ಜರಿ ರೀ.
ಹೌದಾ?
ಹಾಂ ರೀ, ಪ್ಲೇನ್ಕಿಂತ ಜರಿ ಜಾಸ್ತಿ ಹೋಗ್ತೈತೆ ರೀ.
ಓಹೋ, ಜರಿ. ಓ ಸೂಪರ್. ಮದ್ವೆಗೆ ತಗೊಳ್ಳೋರು ಕೂಡ ಬರ್ಬೋದು ನೀವು ಇಲ್ಲಿಗೆ. ತುಂಬ ಗ್ರ್ಯಾಂಡ್ ಆಗಿರುವಂಥ ಸೀರೆಗಳಿವೆಲ್ಲ.
ಮತ್ತು ಸಿಲ್ಕ್ ಬೈ ಕಾಟನ್ ನಾನು ಇವಾಗ ಹಾಕೊಂಡಿದ್ದೀನಲ್ಲ ರೀ.
ಹಾ, ಈಗ ಸಂಗೀತ ಹುಟ್ಟಿರೋದು ಸಿಲ್ಕ್ ಬೈ ಕಾಟನ್ ಇದು. ಸೊ ಇದು ಅದೇ ಸೀರೆನೆ, black and blue combination.
Brown ಬ್ರೌನ್ ಐತ್ರಿ.
Black ಅಲ್ಲ, ಬ್ರೌನ್ ಇದು, ಚಾಕ್ಲೇಟ್ ಬ್ರೌನ್.
ಹಾಂ
ಇದು ಪೋಚಂಪಲ್ಲಿನಾ?
ಹಾಂ ರೀ, ಇದರಲ್ಲೇ ಇಷ್ಟು ಕಲ ಕಲೆಕ್ಷನ್ಸ್ ಐತಿ.
ಓ, ಎಷ್ಟು ಒಳ್ಳೆ ಕಲರ್ ಇದೆಲ್ಲ,
ಇನ್ನೂ ಭಾಳ ಅದಾವ ರೀ ಮ್ಯಾಮ್ ಕಲರ್ಸ್ ರೀ.
ಸೂಪರ್ ಸೂಪರ್. ಹಾಂ ಹಾಂ, ಪೋಚಂಪಲ್ಲಿ ಕಲೆಕ್ಷನ್ ನೋಡ್ಬೋದು ನೀವು, ಎಷ್ಟು ಒಳ್ಳೆ ಕಾಂಬಿನೇಷನ್ ಇದೆ ನೋಡಿ. ಹ್ಞೂ, ಬ್ಲ್ಯಾಕು, ರೆಡ್ಡು, ಮೆರೂನು.
ಅವು ಬಾರ್ಡ್ರ್ ಸೇಮ್ ಇರ್ತಾವಲ್ಲ ರೀ ಮ್ಯಾಮ್ ಆಲ್ಮೋಸ್ಟ್. ಇದು ಟೆಂಪಲ್ ಬಾರ್ಡ್ರ್ ಮ್ಯಾಮ್, pure silk ರೀ.
ಓ, ಟೆಂಪಲ್ ಬಾರ್ಡರ್ ಸೀರೆ ನೋಡ್ಬೋದು.
ಹಾಂ ರೀ, ಇದು pure ಸಿಲ್ಕ್ ರೀ.
ಸೂಪರ್. ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬಂತು ನೋಡಿ.
ಇದು ಸೆಮಿ ಸಿಲ್ಕ್ ರೀ. ಅದರಲ್ಲೇ ಟೆಂಪಲಲ್ಲಿ ಸೆಮಿ ಸಿಲ್ಕ್ ಐದು ಸಾವಿರದ ಆರುನೂರು.
ಸೆಮಿ ಸಿಲ್ಕ್. ಹೌದಾ?
ಹಾಂ ರೀ ಹಾಂ ರೀ ಹಾಂ ರೀ, ಮಿಕ್ಸ್ ಇರ್ತೈತೆ ರೀ ಚೂರು.
ಓಕೆ, ಬಟ್ ಗೊತ್ತಾಗಲ್ಲ, ಏನು ಡಿಫ್ರೆನ್ಸ್ ಗೊತ್ತಾಗಲ್ಲ. ಇಲ್ಲಿ ನೋಡ್ತಾ ಇರೋದು ನೀವು same temple border semi silk ಸೀರೆ ಇದು, ಬಟ್ ಗೊತ್ತಾಗ್ತಾ ಇಲ್ಲ, ಸೇಮ್ ಅನ್ಸುತ್ತೆ.
ನಮ್ಮ ಮೊನ್ನೆ ನೀವು ಹಾಕೊಂಡಿದ್ರಲ್ಲ ರೀ ಬಿಜಾಪುರ ಬಂದಾಗ ರೀ, ಅದರಲ್ಲಿ ಸಿಕ್ಕಾಪಟ್ಟೆ ಕಲರ್ಸ್ ಬಂದಿದ್ದಾವೆ ರೀ.
ಓಹೋ, ಮೊನ್ನೆ ನಾನು ಉಟ್ಟಿದ್ನಲ್ಲ ಬಿಜಾಪುರ್ ಹೋದಾಗ ಅದೇ ಸೀರೆ ಇದು. ಇದು ವಿಸ್ಕೋಸ್ ಸಂಗೀತ? ಇದ್ವಾ ವಿಸ್ಕೋಸಾ?
ಹಾಂ ರೀ ಮ್ಯಾಮ್, ಸಿಲ್ಕ್ ಮಿಕ್ಸ್ ಐತ್ರಿ. ಹಾಂ ರೀ.
Silk mix. ಓಕೆ, ಎರಡು ಸಾವಿರದ ಆರುನೂರು ಇದು. ನಾನು ಮೊನ್ನೆ ಬಿಜಾಪುರ ಫಂಕ್ಷನಲ್ಲಿ ಉಟ್ಟಿದ್ನಲ್ಲ, ಆ ಸೀರೆ ಇದು.
ನಾವಿಲ್ಲಿ ಒಂದು ವಾರ ಕಲರ್ಸ್ ಹಾಕ್ಬೇಕಂತ ಹೇಳಿದಾರ್ರಿ. ಇಲ್ಲಿ ಸ್ಟಾಕ್ ಇಲ್ಲಿ ಬರೋದಕ್ಕೆ ಅಲ್ಲಿ ಓಡಾಟ ಇರೋದಕ್ಕೆ ಕಲರ್ಸ್ ಹಾಕಿಲ್ಲ ರೀ.
ಹಾಕಿಲ್ಲ.
ಅದೊಂದು ಹೇಳ್ರಿ ಮ್ಯಾಮ್.
ಹ್ಮ್ ಸೊ ಸಂಗೀತ ಅವ್ರನ್ನ ನಾನು ಉಟ್ಟಿದ ಸೀರೆ ನೋಡಿ ಸುಮಾರು ಜನ ಕಲರ್ಸ್ ಬೇಕು ಅಂತ ಕೇಳಿದ್ರಿ ಅಂತೆ. ಸೊ ಇದ್ರಲ್ಲಿ ಸುಮಾರು ಕಲರ್ಸ್ ಬಂದಿದೆ. ಅವರು ಈ ಮನೇನ ಒಂದು ಆರ್ಗನೈಸ್ ಮಾಡಿ ಈ ಅಂಗಡಿ ರೂಪಕ್ಕೆ ತರಲಿಕ್ಕೆ ಸ್ವಲ್ಪ ಸಮಯ ತಗೊಂಡಿದ್ದಾರೆ, ಹಾಗಾಗಿ ಕ್ಷಮಿಸಿ. ಇದನ್ನೆಲ್ಲ ನೆಕ್ಸ್ಟ್ ಅಪ್ಡೇಟ್ ಮಾಡ್ತಾ ಹೋಗ್ತಾರೆ. ಹೊಸದಾಗಿ ಸೇರ್ಕೊಳ್ಳೋರು ದಯವಿಟ್ಟು ಗ್ರೂಪಲ್ಲಿ ಚೆಕ್ ಮಾಡ್ತಾ ಇರಿ.
ಕಲರ್ಸ್ ಅದರಲ್ಲಿ ಇದು ಅದರಲ್ಲೇ new ಪ್ಯಾಟರ್ನ್ ರೀ. ಸೇಮ್ ಬಾರ್ಡ್ರ್ ಪಲ್ಲು ಎಲ್ಲ ಸಿಲ್ಕ್ ಪಲ್ಲು, ಪ್ಯಾಟರ್ನ್ ಒಂಚೂರು ಚೇಂಜ್ ಐತಿ.
ಓಕೆ, ಹಾಂ ಹಾಂ ಓಕೆ, ಹ್ಞೂ ಸರಿ ಸರಿ, ಹ್ಞೂ ಚೆನ್ನಾಗಿ ಕಾಣಿಸುತ್ತೆ.
ಈ ಥರ ಬರ್ತದೆ. ಬಟ್ ಉಟ್ರೆ ಇದು ಚೆನ್ನಾಗಿರ್ತೈತೆ ರೀ ಮ್ಯಾಮ್. ಹಾಂ ರೀ. ಇದರಲ್ಲೂ ಕಲೆಕ್ಷನ್ಸ್ ಕಲರ್ಸ್ ಬಂದಿದಾವೆ ರೀ.
ಹ್ಞೂ ಹ್ಞೂ ಓ
ಹಾಂ ರೀ.
ಹ್ಞೂ
ಇದೊಂದು ತೋರಿಸ್ಬಿಟ್ರಿ ಮ್ಯಾಮ್.
ರಾಶಿ ಕೈ ಕೊಡ್ತಾವೆ ಅಂದರೆ.
ಭಾಳ ಹೈಟ್ ಇಡಂಗಿಲ್ಲ ರೀ. ಹಾಂ ರೀ.
ವಾವ್, ತುಂಬ ಚೆನ್ನಾಗಿ.
ಬ್ಲೌಸ್ ಕೂಡ ಜರಿ ಬರ್ತೈತೆ ರೀ ಮ್ಯಾಮ್.
ಹೌದಾ,
ಹಾಂ ರೀ. ಈ ಜರಿ ಚಕ್ಸ್ ಇದೆ ಅಲ್ರಿ, ಹ್ಞೂ ಸೇಮ್ ಜರಿ ಚಕ್ಸ್ ಬರ್ತೈತೆ ಅಲ್ರಿ ಮ್ಯಾಮ್.
ಚೆನ್ನಾಗಿದೆ. ನಾನು ಇದು ತುಂಬ ಕಾಸ್ಟ್ಲಿ ಸೀರೆ ಅಂದ್ಕೊಂಡೆ ಆವಾಗಲೇ ನೋಡಿ.
ಮುಂದೆ ಎರಡು ಹ್ಯಾಂಡ್ಲೂಮ್ ತೋರಿಸ್ರಿ. ಇದು ಕನ್ನದ ರೀ ಮ್ಯಾಮ್, ಕನ್ನದ ಒಂದು ಮೊನ್ನೆ ತೋರಿಸಿದ್ರಿ ಇದನ್ನು.
ಇದಾ ಇದು ತಗೊಳ್ರಿ, ವಿಸ್ಕೋಸ್ ತೋರಿಸಿ ಫಸ್ಟ್.
ಹಾಂ,
ಇಲ್ಲಿ ನೀವು ನೋಡ್ಬೋದು ಹೊಸದು ಇಳಕಲ್ ಸೀರೆ, pure ಇಳಕಲ್ ಸೀರೆನೇ ಇದು. ವಿಸ್ಕೋಸ್ ಕಾಟನ್ ಅಂತ ಹೇಳಿ ಶೈನ್ ಇರುತ್ತೆ ಇದು. ಹಾಗೆ ರೇಷ್ಮೆ ಬಾರ್ಡರ್ ಇದು, ಸಾರಿ ರೇಷ್ಮೆ ಸೆರಗು. ಇದರಲ್ಲಿ ಇಳಕಲ್ ಬಾ ಬಾರ್ಡರ್ನ ಈ ಸೆ ಥ್ರೆಡ್ಡಲ್ಲೇ ಮಾಡಿದ್ದಾರೆ ನೋಡಿ, ಜರಿ ಇಲ್ಲದೆ
ಲೈಟಾಗಿ ಮಾಡಿದ್ದಾರೆ. ಡಾರ್ಕ್ ಬರ್ತಿದ್ರು, ಇವಾಗ ಲೈಟ್ ಆಗೈತೆ ರೀ ಇದು ಅಷ್ಟೇ ರೀ.
ಅಲ್ವಾ?
ಹಾಂ ರೀ ಮ್ಯಾಮ್.
ಸೂಪರ್.
ಅದು ಯೂಶ್ವಲಿ ಖಾನ ಸೀರೆ ರೀ.
ಹಾಂ, ಕಣದ ಸೀರೆ ಇದು.
ಹಾಂ,
ಕಣ ನಾವು ನಾನು ಹಾಕೊಂಡಿನಲ್ಲ ಇದೇ ಸೀರೆ ಬರುತ್ತೆ, ಸೀರೆ ರೂಪದಲ್ಲಿ ಎಲ್ಲ ಇದೆ.
ಕಲರ್ಸು ವೆರೈಟೀಸು ಭಾಳನೇ ಅದಾವೆ ರೀ. ಹಾಂ ರೀ. ಇದೊಂದು ಪ್ರಿಂಟ್ ಕೊಡ್ರಿ ಮ್ಯಾಮ್.
ಪ್ರಿಂಟೆಡ್ ಅಲ್ಲ?
ಹಾಂ ರೀ.
ಓ, ಇಲ್ಲಿ ನೀವು ನೋಡ್ಬೋದು ಬ್ಯೂಟಿಫುಲ್ ಪ್ರಿಂಟೆಡ್ ಸೀರೆ ಇದು. ಅದಕ್ಕೆ ಇಳಕಲ್ ಬಾರ್ಡರ್ ಬಂದಿದೆ.
ಪ್ರಿಂಟ್ ಆದರೆ ಒಂದು ಪ್ರಿಂಟಿಗೆ ಹೋಗ್ತೈತೆ ರೀ ಮ್ಯಾಮ್ ತ್ರೀ ಹಂಡ್ರೆಡ್ ರುಪೀಸ್ ನಮ್ಗೆ.
ಹೌದಲ್ಲ?
ಹಾಂ ರೀ. ಈ ನಾರ್ಮಲ್ ಸೀರೆಗಳಿಗೆ ತ್ರೀ ಹಂಡ್ರೆಡ್ ರೀ.
ಹ್ಞೂ ಹ್ಞೂ
ಈ ಇಕ್ಕತ್ತು pure ಸಿಲ್ಕಲ್ಲಿ ನೋಡಿದ್ವಲ್ಲ ರೀ, ಅದು ಏಯ್ಟ್ ಹಂಡ್ರೆಡ್ ರೀ.
ಹೌದು,
ಬೆಳಗಾವಿ ಹೋಗಿ ಬರ್ತೈತೆ ರೀ ಪ್ರಿಂಟ್.
ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್. ನೀವು ನೋಡ್ತಾ ಇದ್ದೀರಲ್ಲ, ದಯವಿಟ್ಟು ಬಂದು ನೋಡಿ, ನಿಮಗೊಂದು ಐಡಿಯಾ ಬರುತ್ತೆ.
ಮ್ಯಾಮ್ ಇದು ಸಿಲ್ಕ್ ಬೈ ಕಾಟನ್.
ಹ್ಞೂ ಹ್ಞೂ
ಹಾಂ ರೀ.
ಓ, ತುಂಬ ಚೆನ್ನಾಗಿದೆ ಬಟ್ಟೆ, ಭಾಳ ಚೆನ್ನಾಗಿದೆ.
ಹಾಂ ರೀ. ಇದು ನಾನು ಉಟ್ಕೊಂಡಿನಲ್ರಿ, ಅದರಲ್ಲೇ ಒಳಗೆ ಚಕ್ಸ್ ಬಂದೈತೆ ರೀ, ಅಷ್ಟೇ ಸ್ಟಾರ್ ಬಂದೈತೆ ರೀ.
ಚೆಕ್ಸ್ ಬಂದಿದೆ. ಹಾಂ, ಇಲ್ಲ, ಇದು ಬ್ಲೌಸಿಗೆ ಅಷ್ಟು ಇಲ್ಲ, ಸೀರೆ ಸ್ಟಾರ್ ಬಂದಿದೆ, ಚೆಕ್ಸ್ ಸರಿಗಿರ್ಬೇಕು ಅಲ್ಲ?
ಹಾಂ ಹಾಂ ರೀ. ಇದು ಸೀರೆನೇ ರೀ.
ಹಾಂ, ಅಲ್ಲ, ಚೆಕ್ಸು ಬಂದಿದೆ ಇದರಲ್ಲಿ. ಇಲ್ಲ,
ಅಯ್ಯೋ, ಹಿಂದೆ ರೀ ಮ್ಯಾಮ್ ಅದು. ಇದು ಇದು ರೀ, ಫ್ರಂಟಿಗೆ ಇದೆ ರೀ.
ಹಾಂ, ಓಕೆ. ಓ, ಸರಿ ಸರಿ ಸರಿ, ಓಕೆ, ಒಳಗಡೆ ಹಂಗಿದೆ.
ಹಾಂ ರೀ. ಹಾಂ ರೀ.
ಹ್ಞೂ, ಸರಿ ಸರಿ, ಓಕೆ. ಹ್ಞೂ, ಪ್ಲಸ್. ಹೇಗನ್ನಿಸ್ತು ಕಲೆಕ್ಷನ್ಸ್? ಸಖತ್ತಾಗಿದೆ ಅಲ್ವಾ? ನಿಜವಾಗ್ಲೂ ಸೂಪರ್ ಅಂದರೆ ಸೂಪರ್. ನನಗೆ ರೇಷ್ಮೆಗಿಂತ ಕಾಟನ್ ಕಡೆ ಜಾಸ್ತಿ ಒಲವು. ಬಟ್ ವರಮಹಾಲಕ್ಷ್ಮಿ ಬಂತಲ್ವಾ, ಲಕ್ಷ್ಮಿಗೆ ಏರ್ಸೋಕ್ಕೆ ರೇಷ್ಮೆ ಸೀರೆ ಒಂದು ತೊಗೊಂಡ್ರೆ ಒಳ್ಳೆಯದು ಅಂತ ಅನಿಸ್ತು. ಸೊ ನೀವು ಹತ್ರದಲ್ಲಿದ್ದರೆ ಎಲ್ಲೇ ಇದ್ದರೂ ಬೆಂಗಳೂರಲ್ಲಿ ಹೋಗಿ ಬರ್ಬೋದು. ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನೂ ಶೇರ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಈ ವಿಡಿಯೋನ ಶೇರ್ ಮಾಡಿ. Thank you so much.